ಗೌರಿಬಿದನೂರು ನಗರದ ಎಂಜಿ ರಸ್ತೆಯ ಅಲ್ಲಂಪಲ್ಲಿ ಕಾಂಪ್ಲೆಕ್ಸ್ನಲ್ಲಿರುವ ಶ್ರೀ ಲಕ್ಷ್ಮಿ ಎಲೆಕ್ಟ್ರಿಕ್ಸ್ ಹಾರ್ಡ್ವೇರ್ ಅಂಗಡಿಯ ಬೀಗ ಒಡೆದಿರುವ ದುಷ್ಕರ್ಮಿಗಳು ಅಂಗಡಿಯಲ್ಲಿದ್ದ ಹತ್ತು ಸಾವಿರ ರೂಪಾಯಿ ಹಣವನ್ನು ದೋಚಿ ಪರಾರಿಯಾಗಿರುವ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಗೌರಿಬಿದನೂರು ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಂಗಡಿ ಮಾಲೀಕ ಪ್ರಶಾಂತ್ ಮಾತನಾಡಿ, ಪ್ರತಿ ದಿನದಂತೆ ಈ ದಿನವೂ ಅಂಗಡಿ ತೆಗೆಯಲು ಮುಂದಾದಾಗ ಅಂಗಡಿಯ ಶಟರ್ ಮುರಿದು ಅಂಗಡಿಯ ಕ್ಯಾಶ್ ಡ್ರಾ ಬೀಗ ಹೊಡೆದು ಸುಮಾರು ಹತ್ತು ಸಾವಿರ ಹಣ ತೆಗೆದುಕೊಂಡು ಹೋಗಿದ್ದಾರೆ. ಎಲೆಕ್ಟ್ರಿಕ್ ಮತ್ತು ಹಾರ್ಡ್ವೇರ್ ಅಂಗಡಿ ಆಗಿರುವ ಕಾರಣದಿಂದ ಬೇರೆ ವಸ್ತುಗಳು ತೆಗೆದುಕೊಂಡು ಹೋಗಿಲ್ಲ ಎಂದು ತಿಳಿಸಿದರು.
ಯೂಶುವಲ್ ಮಾರ್ನಿಂಗ್ ಎಂಟು ಎಂಟು ಕಾಲಿಗೆ ನಮ್ಮ ಅಂಗಡಿ ಬಾಗಿಲು ತೆಗಿತೀವಿ. ಸೊ ಅಂಗಡಿ ಬಾಗಿಲು ತೆಗೆದಾಗ ಬಂದು ನಾನೇ ಬಂದಿದ್ದೆ, ಖುದ್ದಾಗಿ ನಾನೇ ಬಂದಿದ್ದೆ. ಬಂದು ನೋಡಿದಾಗ ಶಟರ್ದೆಲ್ಲ ಲಾಕ್ ಓಪನ್ ಆಗಿತ್ತು. ನಮ್ಮ ರೋಲಿಂಗ್ ಶಟರ್ದು ಲಾಕ್ಸ್ ಓಪನ್ ಆಗಿತ್ತು. ಸ್ವಲ್ಪ ಡೌಟ್ ಬಂತು. ಜನರಲಾಗಿ ಆಗಲ್ಲ, ಮೇಯ್ನ್ ರೋಡಲ್ಲಿ ಏನೋ ಪ್ರಾಬ್ಲಮ್ ಇಲ್ಲ ನಾವು ಅಂದ್ಕೊಂಡಿದ್ವಿ. ಬಟ್ ನೋಡಿದಾಗ ಇಲ್ಲಿ ಬಂದಾಗ ಶಟರ್ ಓಪನ್ ಆಗಿತ್ತು. ಶ ಹೋಗಿ ಚೆಕ್ ಮಾಡಿದ್ರೆ ಅಂಗಡಿಯೆಲ್ಲ ಅಂಗಡಿ ಒಳಗೆ ಬಂದು ಯಾರು ಬಂದಿರೋ ಅಂತ ಗೊತ್ತಿಲ್ಲ, ಬಂದು ಎಲ್ಲ ಟ್ರೈ ಮಾಡಿದ್ದಾರೆ. ಕ್ಯಾಶ್ ಡ್ರಾ ಓಪನ್ ಆಗಿದೆ. ಬಟ್ ನಾವು ಜಾಸ್ತಿ ಕ್ಯಾಶ್ ಏನು ಇಟ್ಟಿರಲಿಲ್ಲ. ಆ್ಯಸ್ ಯೂಶುವಲ್ ಆಗಿ ಮನೆಗೆ ತೊಗೊಂಡು ಹೋಗ್ತೀವಿ, ಇಲ್ಲ ಬ್ಯಾಂಕಿಗೆ ಕಟ್ಬಿಡ್ತೀವಿ. ಸೊ ಮಿಕ್ಕಿರೋ ಕ್ಯಾಶ್ ಎಲ್ಲ ತೊಗೊಂಡು ಬೇರೆ ಏನಕ್ಕೂ ಬೇರೆ ಏನು ಐಟಮ್ ತೊಗೊಂಡಿಲ್ಲ, ಕ್ಯಾಶ್ ಮಾತ್ರ ತೊಗೊಂಡು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ.
Pradeep, E news TV, Gauribidanur.